Hi hello welcome back my YouTube channel. ನಾನಿವತ್ತು ಏನು ಮಾಡ್ತಾ ಇದ್ದೀನಿ ಅಂತಲೇ ನೋಡ್ತಾ ಇದ್ದೀರಾ. ನಾನಿವತ್ತು mehendi ಮಾಡ್ತಾ ಇದ್ದೇನೆ. ಇದು ಕೂದಲಿಗೆ ನೋಡಿ ಯಾವ ಥರ ರೆಡಿ ಮಾಡ್ತೇನೆ ಅಂತೇಳಿ ಕೂದಲಿಗೆ ಹಾಕೋಕ್ಕೆ ನಾನು ಇದೇ ಯೂಸ್ ಮಾಡ್ತಾ ಇದ್ದೇನೆ. ಕೆಲವರು ಕೇಳ್ತಾ ಇದ್ದಾರೆ ಕೂದಲು ಈ ಥರ ಆಗೋಕ್ಕೆ ಏನು ಮಾಡಬೇಕು, ನೈಸ್ ಬರೋಕ್ಕೆ ಎಲ್ಲ ಏನು ಮಾಡಬೇಕು ಅಂತೇಳಿ. ನೋಡಿ, ನಾನು ಈ ಮೆಹಂದಿಯನ್ನು ನಾನು ಇವಾಗ ಪೇಸ್ಟ್ ಮಾಡ್ತಾ ಇದ್ದೇನೆ. ಇದಕ್ಕೆಲ್ಲ ಏನೆಲ್ಲ ಹಾಕ್ತಾ ಇದ್ದೀನಿ ಅಂತೇಳಿ ಬನ್ನಿ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಹಾಗೆಯೇ ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಮರಿಬೇಡಿ. ನೋಡಿ ಇದನ್ನು ಯಾವ ಥರ ಪೇಸ್ಟ್ ಮಾಡಿ ರೆಡಿ ಮಾಡ್ತೀನಿ ಅಂತೇಳಿ ನೋಡ್ತಾ ಇರಿ. ತುಂಬ ಕೂದಲು ನೈಸ್ ಬರುತ್ತೆ, ತಲೆ ಹೊಟ್ಟಿಗೂ ತುಂಬ ಒಳ್ಳೆಯದಾಗುತ್ತೆ. ತಲೆ ಹೊಟ್ಟು ಬರುತ್ತಲ್ವ, ಅದಕ್ಕೆ ನಮ್ಮದ್ರಲ್ಲಿ ಏನೂ ತಲೆ ಹೊಟ್ಟು ಇರಲ್ಲ, ಏನಿಲ್ಲ. ತುಂಬ ಜನ ಕೇಳ್ತಾಯಿದ್ರು ಕೂದಲು ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಅಂದರೆ ನಾನು ಇದೇ ಯೂಸ್ ಮಾಡೋದು. ಇವತ್ತು ನಿಮಗೂ ನಾನು ತೋರಿಸ್ಕೊಡ್ತೇನೆ. ಇದನ್ನು ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು ಫಸ್ಟ್. ಇದನ್ನು ಪುಡಿ ಮಾಡಿ ಇಟ್ಕೋಬೋದು ಬೇಕಂದರೆ. ಒಂದು ಹದಿನೈದು ದಿವಸಕ್ಕೊಮ್ಮೆ ಇದನ್ನು ಯೂಸ್ ಮಾಡಿ. ಇದಕ್ಕೆ ಏನೆಲ್ಲ ಹಾಕ್ತೇನೆ ಅಂತೇಳಿ ಬನ್ನಿ. ಇವಾಗ ಒಂದು ಮಿಕ್ಸ್ ತಗೊಳ್ಳ. ಇದಕ್ಕೆ ಈ ಸೊಪ್ಪನ್ನು ಹಾಕ್ಕೊಳ್ಳುವ ಮಿಕ್ಸಿಗೆ. ನಾನು ಇದನ್ನು ಪುಡಿ ಮಾಡಿ ಇಟ್ಕೊಳ್ಳಲ್ಲ ಯಾವತ್ತು. ನಾನು ಈ ಥರನೇ ಬಂದು ಹಸಿ ಹಸಿನೇ ನಾನು ರುಬ್ ರುಬ್ಕೊಳ್ತೇನೆ, ಪೇಸ್ಟ್ ಮಾಡ್ತೇನೆ ನಾನು. ಇದಕ್ಕೆ ನಾವು ಸ್ವಲ್ಪ ಟೀ ಪುಡಿ ಹಾಕುವ, ಎಷ್ಟು ಬೇಕೋ ಅಷ್ಟು ನೋಡಿ. ನಾನು ಅದಕ್ಕೆ ಬೇಕಾದಷ್ಟು ಹಾಕ್ತಾ ಇದ್ದೇನೆ, ಒಂದು ಚಮಚದಷ್ಟು, ಜಾಸ್ತಿ ಅಲ್ಲ. ಇದಕ್ಕೆ ಒಂದು ಎಷ್ಟು ನಿಮಗೆ ಕಲರ್ ಸ್ವಲ್ಪ ಹೇರ್ ಕಲರ್ ಬರ ಬರಬೇಕಾ ಹಾಗಂದರೆ ಒಂದು ಅರ್ಧದಷ್ಟು ಲಿಂಬೆ ಹುಳಿ ಹಾಕ್ಕೊಳ್ಳಿ. ಇದಕ್ಕೆ ಲಿಂಬೆ ಹುಳಿ ಹಾಕ್ಕೋಬೇಕು. ಲಿಂಬೆ ಹುಳಿ ತಗೊಂಡೆ. ಕೂದಲು ಯಾವತ್ತೂ ಇಲ್ಲಿ ಕಟ್ಟಾಗಲ್ಲ, ಕಟ್ ಕಟ್ ಬರುತ್ತಲ್ವ ಆ ಥರ ಆಗಲ್ಲ. ಆದರೆ dandruff ಅಂತೂ ಬರಲ್ಲ, dandruff ಬರಲ್ಲ. ಅರ್ಧ ಲಿಂಬೆ ಹುಳಿ ಹಾಕ್ತಾ ಇದ್ದೇನೆ ನೋಡಿ. ಇದರ ಬೀಜ ತಕ್ಕೋಬೇಕು.
ಈ ಥರ ಹಾಕಬೇಕು. ಒಂದೂ ಹಾಕೋಬೋದು, ಕಲರ್ ಜಾಸ್ತಿ ಬೇಕು ಅಂದರೆ ಇದು ಒಂದೂ ಹಾಕೋಬೋದು, ಏನಾಗಲ್ಲ. ಲಿಂಬೆ ಹುಳಿ ಯಾವತ್ತು ನಮ್ಮ ಕೂದಲಿಗೆ ತಲೆ ತಲೆಗೆ ಒಳ್ಳೆಯದು. ಯಾಕಂದರೆ ಇದೇ dandruff, ಆಮೇಲೆ ಅದೇ ಕೂದಲು ಇಲ್ಲಿ ಪೀಸ್ ಪೀಸ್ ಬರುತ್ತೆ, ಅದಕ್ಕೆ ನಾನು ಯೂಸ್ ಮಾಡ್ತಾ ಇರ್ತೀನಿ. ನಾನಿವಾಗ ಸೊಪ್ಪು ಜಾಸ್ತಿ ಇದೆ ಅಲ್ವ, ಅದಕ್ಕೋಸ್ಕರ ನಾನು ಒಂದು ಲಿಂಬೆ ಹುಳಿ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಹೇರ್ ಕಲರು ಬೇಕು. ಹೇರ್ ಕಲರ್ಗೆ ಸ್ವಲ್ಪ ಹಾಕಲೇಬೇಕು mehendiಗೆ. ಖಾಲಿ mehendi ಕಡೆದ್ರೂ ಕೆಂಪು ಬರುತ್ತೆ, ಆ ಥರ ಏನಿಲ್ಲ. ಆದರೂ ಇದು ಮಾಡಿದರೆ ಈ ಥರ ಲಿಂಬೆ ಹುಳಿ ಹಾಕಿದ್ರೆ ನಮ್ಮ ಕೂದಲಿಗೂ ಸ್ವಲ್ಪ ಒಳ್ಳೆಯದಾಗುತ್ತೆ. ಅದೇ dandruffಗೆಲ್ಲ ಇದು ಒಳ್ಳೆಯದು ಲಿಂಬೆ ಹುಳಿ. ಲಿಂಬೆ ಹುಳಿ ಅರ್ಧದಷ್ಟಾದರೂ ಹಾಕಿ ಹಾಕಿದರೆ ನಮ್ಮದು dandruff ಎಲ್ಲ ಹೋಗುತ್ತೆ. ಇವಾಗ ಅದು ಇದನ್ನು ಸ್ವಲ್ಪನೇ ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಕೊಳ್ಳುವ. ಜಾಸ್ತಿ ಬೇಡ, ಒಂದು ಸ್ವಲ್ಪ ಹಾಕೊಳ್ಳ, ಜಾಸ್ತಿ ಹಾಕಬಾರ್ದು ಸೊಪ್ಪಿಗೆ ಯಾವತ್ತು, ನೀರು ಥರ ಆಗಬಾರ್ದು. ಇದನ್ನು ಮಿಕ್ಸಿಯಲ್ಲಿ ರುಬ್ಬ ನೋಡಿ. ಇವಾಗ ಪೇಸ್ಟ್ ಮಾಡ್ಕೊಂಡು ಬಂದೆ. ಎಷ್ಟು ಸಣ್ಣ, ತುಂಬ ಸಣ್ಣದಾಗಿ ಪೇಸ್ಟ್ ಮಾಡ್ಕೊಂಡು ಬಂದೇನೆ. ನೈಸ್ ಆಗಬೇಕು, ತುಂಬ ನೈಸ್ ನೈಸ್ ಆಗಬೇಕು. ನಾನು ಇವ್ ಇವಾಗ ಹಚ್ಕೊಳ್ಳೋಕ್ಕಲ್ಲ, ನಾಳೆ ಹಚ್ಕೊಳ್ಳೋಕ್ಕೆ ಇವತ್ತು ಮಾಡ್ತಾಯಿದ್ದೇನೆ. ಸ್ವಲ್ಪ ಒಂದು ದಿನ ಇಡಬೇಕು, ಒಂದು ದಿನ ಇಟ್ಟರೆ ಚೆನ್ನಾಗಿರುತ್ತೆ ಇದು. ಇವತ್ತು ಇವತ್ತೇ ಮಾಡಿ ಹಾಕ್ಕೋಬಾರ್ದು, ಇವಾಗ ಇವಾಗಕ್ಕೇ ಪೇಸ್ಟ್ ಮಾಡಿ ಹಾಕ್ಕೋಬಾರ್ದು. ಇದು ನಾಳೆಗೆ ಹಾಕ್ಕೋಬೇಕು ತಲೆ ಕೂದಲಿಗೆ. ಈ ಥರ ತೆಗೆದು ತೆಗೆದು ಹಾಕ್ಕೋಬೇಕು. ಇದನ್ನು ಹಾಕಿಬಿಟ್ಟು ತಲೆಗೆ ಒಂದು ಕವರ್ ಮಾಡಿಕೊಂಡು ಒಂದು ಎರಡು ಗಂಟೆ ಮೂರು ಗಂಟೆನೂ ಇಡ್ಬೋದು. ಇದು ಎಷ್ಟು ಹೊತ್ತು ಇಟ್ಟರೂ ಏನು ಪ್ರಾಬ್ಲಮ್ ಆಗಲ್ಲ. ಯಾಕಂದರೆ ಇದು mehendi, mehendi ಇದು ಮನೆಯಲ್ಲಿ ಆದಂಥ mehendi, ಕೆಮಿಕಲ್ ಏನು ಯೂಸ್ ಮಾಡಿಲ್ಲ. ಇದು ಇಟ್ಕೋಬೋದು ಎಷ್ಟು ಹೊತ್ತು, ನಿಮ್ಮ ಟೈಮ್ ಬರುವಾಗ ನೀವು ಸ್ನಾನ ಮಾಡ್ಕೋಬೋದು, ಏನಾಗಲ್ಲ. ನಾನು ತುಂಬ ಹೊತ್ತು ಇಟ್ಕೋತೇನೆ. ಬೆಳಿಗ್ಗೆ ಹಾಕಿದರೆ ನಂದು ಕೆಲಸ ಆಗುವಾಗ ಸರಿಯಾಗುತ್ತೆ ಇದು, ಮಧ್ಯಾಹ್ನ ಆಗುವಾಗ ತೊಳ್ಕೊಕ್ಕೆ. ಇದು ನಾಳೆ ಹಾಕ್ತೇನೆ ನಾನು ತಲೆ ಕೂದಲಿಗೆ, ಇವತ್ತು ಹಾಕಲ್ಲ. ಈ ಥರ ಪೇಸ್ಟ್ ಮಾಡ್ಕೊಂಡು ಇಟ್ಕೋಬೇಕು. ಇದನ್ನು ಒಂದು ಪಾತ್ರೆಗೆ ತೆಗೆಯುವ. ಜಾಸ್ತಿ ನೀರು ಮಾಡ್ಕೋಬೇಡಿ, ಈ ಥರ ತೆಗಿಬೇಕು ನೋಡಿ. ಕೂದಲು ನೋಡಿ ಈ ಥರ ಆಗುತ್ತೆ, ನೈಸ್ ಬರುತ್ತೆ. ನಾನೊಂದು ಈ ಪಾತ್ರೆಗೆ ಇಟ್ಕೋತೇನೆ.
ನಿಮಗೆ ಕೈಯಲ್ಲಿ ಆಗುತ್ತೆ ಅಂತೇಳಿ ಏನು ಬೇಜಾರು ಮಾಡ್ಕೋಬೇಡಿ. ಕೈಯಲ್ಲಿ ಆದ್ರೇನು ಒಂದು ದಿವಸಕ್ಕೆ ಇದು ಹೋಗುತ್ತೆ, ಏನು ಅಷ್ಟು ಅಷ್ಟು ಕೆಂಪಗಾಗಲ್ಲ. ಇದು ಕೈ ಕೆಂಪಾಯ್ತು ಅಂತೇಳಿ ತಲೆ ಕೂದಲು ಇಷ್ಟು ಕೆಂಪಾಗಲ್ಲ, ಇಷ್ಟು ಕೆಂಪಗೆ ಬರಲ್ಲ ತಲೆ ಕೂದಲು. ಕೈ ಮಾತ್ರ ಸ್ವಲ್ಪ ಕೆಂಪಾಗುತ್ತೆ. ನಂದು ಕೈ ಸ್ವಲ್ಪ ಕೆಂಪಾಗೈತೆ, ಪರವಾಗಿಲ್ಲ, ಅದು ಹೋಗುತ್ತೆ. ಬಟ್ಟೆ ವಾಶ್ ಮಾಡುವಾಗ, ಪಾತ್ರೆ ತೊಳೆಯುವಾಗ ಹೋಗುತ್ತೆ, ಏನಾಗಲ್ಲ. ಕೈಗೆ ಇಷ್ಟ ಆಗದವರು ಸ್ಪೂನಲ್ಲಿ ಹಿಡಿಬೋದು. mehendi ಅಂದರೆ ಇದಕ್ಕೆ ತುಂಬ ಮಹತ್ವ ಇದೆ ನೋಡಿ. ಈ ಥರ ಮಾಡಿ ನಾನು ಇಟ್ಕೋತೀನಿ. ನಾಳೆ ಹಾಕ್ತೇನೆ ಇದನ್ನು, ಇವತ್ತು ಹಾಕಲ್ಲ. ಯಾರಿಗೆಲ್ಲ ಇಷ್ಟ ಆಯಿತೋ ಅವ್ರು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಲೈಕ್ ಕೊಡಿ. ಸಬ್ಸ್ಕ್ರೈಬರ್ ಆಗದವರು ಸಬ್ಸ್ಕ್ರೈಬರ್ ಆಗಿ ವಿಡಿಯೋ ನೋಡಿ. Thank you all, bye bye. ನೋಡಿ.